ನಮ್ಮದು ಒಂದು ದೊಡ್ಡ ಜಿಲ್ಲೆ, ಭೌಗೋಳಿಕವಾಗಿ ವಿಸ್ತಾರವಿರುವಂತಹ ಜಿಲ್ಲೆಯಾಗಿರುತ್ತೆ ದಕ್ಷಿಣ Kannada ಜಿಲ್ಲೆ. ತಾಲೂಕುಗಳು ಜಾಸ್ತಿಯಾಗಿದೆ, ಜನಸಂಖ್ಯೆಗಳು ಜಾಸ್ತಿಯಾಗಿದೆ, ಗ್ರಾಮಗಳು ಜಾಸ್ತಿಯಾಗಿದೆ, ಗ್ರಾಮ ಪಂಚಾಯತ್ಗಳು ಜಾಸ್ತಿಯಾಗಿದೆ. ಜನರಿಗೆ ಆಡಳಿತಾತ್ಮಕವಾದಂತಹ ವಿಚಾರಗಳಿಗೆ ಕೇಂದ್ರ ಸ್ಥಾನವನ್ನು ಸಂಪರ್ಕಿಸಲು ತುಂಬ ಸಮಸ್ಯೆ ಆಗ್ತಾ ಇದೆ. ಅದೇ ರೀತಿ ಹಲವು ವರ್ಷದ ಒಂದು ಬೇಡಿಕೆಯಾಗಿರುತ್ತೆ ಪುತ್ತೂರನ್ನೊಂದು ಜಿಲ್ಲೆ ಮಾಡುವಂತ ಮಾಡಬೇಕು ಅಂತ ಹೇಳುವಂಥ ಒಂದು ಬೇಡಿಕೆ. ಈ ಬೇಡಿಕೆ ಯಾವತ್ತೂ ಈಡೇರಬೇಕಾಗಿತ್ತು. ನಮ್ಮ ಸರ್ಕಾರ ಮತ್ತು ಜನಪ್ರತಿನಿಧಿಗಳ ನಿರ್ಲಕ್ಷ್ಯದಿಂದಾಗಿ ಇವತ್ತಿಗೂ ಕೂಡ ಆ ಒಂದು ಕಾರ್ಯ ನಡೆದಿಲ್ಲ ಅಂತ ಹೇಳುವಂಥದ್ದು ದುರದೃಷ್ಟಕರ. ಅದು Social Democratic Party of India ಸರ್ಕಾರದ ಮುಂದೆ ಪ್ರಬಲವಾದಂಥ ಬೇಡಿಕೆ ಇಡುವಂಥದ್ದೇನು ಅಂತ ಹೇಳಿದರೆ, ಈ ದಕ್ಷಿಣ Kannada ಜಿಲ್ಲೆಯನ್ನು ವಿಭಜನೆ ಮಾಡಿಕೊಂಡು ಎರಡು ಜಿಲ್ಲೆಗಳನ್ನಾಗಿ ಮಾಡಬೇಕು, ಒಂದು ಪುತ್ತೂರು ಜಿಲ್ಲೆಯನ್ನು ಅಸ್ತಿತ್ವಕ್ಕೆ ತರಬೇಕು. ಅದಕ್ಕೆ ಇಲ್ಲಿನ ಜನಪ್ರತಿನಿಧಿಗಳು ಸಹಕಾರ ಕೊಡಬೇಕು. ಯಾಕೆಂತ ಹೇಳಿದರೆ ಪುತ್ತೂರು ಎಲ್ಲ ವಿಚಾರದಲ್ಲಿಯೂ ಕೂಡ ಒಂದು ಜಿಲ್ಲೆಯಾಗಲಿಕ್ಕೆ ಎಲ್ಲ ಅರ್ಹತೆಗಳನ್ನು ಹೊಂದಿದಂತಹ ಒಂದು ನಗರವಾಗಿದೆ, ಬಹಳ ವೇಗವಾಗಿ ಬೆಳೆಯುತ್ತಿರುವಂಥ ನಗರವಾಗಿದೆ, ಎಲ್ಲ ಮೂಲಭೂತ ಸೌಲಭ್ಯಗಳಿದೆ. ಅದೇ ರೀತಿ ಜಿಲ್ಲಾ ಕೇಂದ್ರವಾಗಲಿಕ್ಕೆ ಬೇಕಾದಂತಹ ಎಲ್ಲ ಸ್ಥಳಾವಕಾಶಗಳು ಕೂಡ ಇರುವಂತಹ ಒಂದು ಕೇಂದ್ರವಾಗಿದೆ ಪುತ್ತೂರು. ಇದನ್ನು ಸರ್ಕಾರ ಕೂಡಲೇ ಜಿಲ್ಲಾ ಕೇಂದ್ರ ಅಂತ ಹೇಳಿ ಘೋಷಿಸಬೇಕು, ಅದನ್ನು ಮುಂದಿನ ಬಜೆಟ್ನಲ್ಲಿ ಘೋಷಿಸಬೇಕು, ಬಜೆಟ್ನಲ್ಲಿ ಅದಕ್ಕೆ ಬೇಕಾದಂಥ ಅನುದಾನವನ್ನು ಮೀಸಲಿಡಬೇಕು ಅಂತ ಹೇಳುವಂಥ ಒಂದು ಒತ್ತಾಯವನ್ನು ನಾವು ಮಾಡ್ತಾ ಇದ್ದೇವೆ. ಪುತ್ತೂರಲ್ಲಿ ಒಂದು ಜಿಲ್ಲೆ ಆಗಬೇಕು, ಆ ಜಿಲ್ಲೆಗಾಗಿ ಹೋರಾಟ ಮಾಡಬೇಕಾದ್ರೆ ನಾವೆಲ್ಲ ಸೇರಿ ಹೋರಾಟ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿಯನ್ನು ಕೂಡ ಮಾಡ್ತಾ ಇದ್ದೇನೆ. ಪುತ್ತೂರಲ್ಲಿ ಒಂದು ಜಿಲ್ಲೆ ಆಗಬೇಕು ಅಂತ ಹೇಳುವಂಥದ್ದು ಅದು ರಾಜಕೀಯ ರಹಿತವಾದಂಥ ನಮ್ಮೆಲ್ಲರ ಬೇಡಿಕೆನೇ ಅದು. ನಾವೆಲ್ಲ ಸೇರಿ ಅದಕ್ಕೆ ಹೋರಾಟ ಮಾಡಬೇಕು.
ಆಗಲೇಬೇಕು. ಆ ಜಿಲ್ಲೆ ಆಗಲಿಕ್ಕೆ ನಮ್ಮ ಹತ್ರ ಜನಸಂಖ್ಯೆ ಮತ್ತು ವ್ಯಾಪ್ತಿ ಸರಿ ಉಂಟು.
ಎಲ್ಲ ಸರಿ ಉಂಟು, ಜನಸಂಖ್ಯೆ ಇದೆ, ಜಿಲ್ಲೆ ಆಗಲಿಕ್ಕೆ ಬೇಕಾದಂಥ ಎಲ್ಲ ಅರ್ಹತೆಯೂ ಕೂಡ ಇದೆ ದಕ್ಷಿಣ Kannada ಜಿಲ್ಲೆಗೆ.
ಆಗ್ತದೆ. ಸೌಕರ್ಯ ಇದೆ.
ಈಗಾಗಲೇ ದಕ್ಷಿಣ Kannada ಜಿಲ್ಲೆಯಲ್ಲಿ ಒಂಬತ್ತು ತಾಲೂಕುಗಳಿವೆ. ಕಳೆದ ಉಡುಪಿ ಜಿಲ್ಲೆ ಆಗುವಾಗ ಮೂರು ತಾಲೂಕುಗಳನ್ನು ಇಟ್ಟುಕೊಂಡಾಗಿದ್ದು ಉಡುಪಿ ಜಿಲ್ಲೆಯಾಗಿ ಘೋಷಣೆ ಮಾಡಿದ್ದು ಅಂದು.
ಎಸ್ ಪಿ ಪ್ರದೇಶ ಅಂತ ಮಾಡ್ಬೋದಲ್ಲ.
ಈಗ ಒಂಬತ್ತು ತಾಲೂಕಿದೆ ದಕ್ಷಿಣ Kannada. ಇನ್ನೂ ಕೂಡ ವಿಟ್ಲ ತಾಲೂಕು ಒಂದು ಪ್ರಸ್ತಾವನೆ ಕೂಡ ಇದೆ, ವಿಟ್ಲ ಹೊಸ ತಾಲೂಕಾಗಬೇಕು ಅಂತ ಹೇಳುವಂಥ ಒಂದು ಚಿಕ್ಕ ಮಟ್ಟದ ಒಂದು ಕೂಗು ಕೂಡ ಕೇಳ್ತಾ ಇದೆ, ಅದಕ್ಕೆ ಕೂಡ ಅರ್ಹತೆ ಇದೆ. ನೋಡಿ, ಇಲ್ಲಿ ದಕ್ಷಿಣ ಪುತ್ತೂರಲ್ಲಿ ಯಾಕೆ ನಾವು ಪುತ್ತೂರು ಬೇಕು ಅಂತ ಹೇಳುವಂಥದ್ದು, ಪುತ್ತೂರು ಹಳೆಯ ಉಪವಿಭಾಗ, ಕಂದಾಯ ಉಪವಿಭಾಗ, ಸ್ವಾತಂತ್ರ್ಯ ಸಿಕ್ಕಿದ ಕಾಲದಲ್ಲೇ ಇದು ಉಪವಿಭಾಗ ಅಂತ ಕಾಣುತ್ತದೆ. ಪೊಲೀಸ್ ಉಪವಿಭಾಗ, ಇಲ್ಲಿ ಎಲ್ಲ ಸೌಕರ್ಯಗಳಿದೆ. ಆರ್ ಟಿ ಒ ಕಚೇರಿ ಇದೆ, ಮತ್ತು K S R T C division ಇದೆ, ಎಲ್ಲ ರೀತಿಯಾದಂತಹ ವ್ಯವಸ್ಥೆಗಳಿರುವಂತಹ ಒಂದು ಕೇಂದ್ರವಾಗಿದೆ ಪುತ್ತೂರು. ಇಷ್ಟೆಲ್ಲ ಇರುವಾಗ ಪುತ್ತೂರಿಗೆ ಎಲ್ಲ ಅರ್ಹತೆಗಳಿರುವಾಗ ಯಾಕೆ ಅದಕ್ಕೆ ನಾವು ನಮ್ಮ ಸರ್ಕಾರಗಳು ಮಾಡ್ತಾ ಇಲ್ಲ? ಜನಸಂಖ್ಯೆ ಜಾಸ್ತಿ ಆದ ಹಾಗೆ, ಪ್ರದೇಶಗಳು ಅಭಿವೃದ್ಧಿ ಹೊಂದಿದ ಹಾಗೆ ಅದನ್ನು ತಾಲೂಕುಗಳು ಮತ್ತು ಜಿಲ್ಲೆಗಳಾಗಿ ವಿಭಜನೆ ಮಾಡಿಕೊಂಡು ಹೆಚ್ಚು ತಾಲೂಕುಗಳಾಗಬೇಕು, ಹೆಚ್ಚು ರಾಜ್ಯಗಳಾಗಬೇಕು. ಇದು ನಮ್ಮ ಸಂವಿಧಾನದಲ್ಲೇ ಇರುವಂಥದ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶಯ ಕೂಡ ಅದೇ ಆಗಿರುತ್ತೆ.
ದಿನ ಕಳೆದಂತೆ ನಮ್ಮ ಏನು ಡೆವಲಪ್ಮೆಂಟ್ಗಳಾಗ್ತದೆ, ಜನಸಂಖ್ಯೆ ಜಾಸ್ತಿ ಆಗ್ತದೆ. ಆಗ ಆಡಳಿತಾತ್ಮಕ ನಿರ್ವಹಣೆಗಾಗಿ ಆ ತಾಲೂಕನ್ನು ವಿಭಜಿಸಿಕೊಂಡು ಅಥವಾ ಜಿಲ್ಲೆಯನ್ನು ವಿಭಜಿಸಿಕೊಂಡು ಹೆಚ್ಚು ಜಿಲ್ಲೆ ಹೆಚ್ಚು ತಾಲೂಕುಗಳನ್ನು ಮಾಡಬೇಕು ಅಂತ ಹೇಳುವಂಥದ್ದು ಕೂಡ ನಮ್ಮ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಇರುವಂಥದ್ದಿದೆ. ಮತ್ತೊಂದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವಂತಹ ಬಹುಕಾಲದ ಒಂದು ಬೇಡಿಕೆ, ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಮೆಡಿಕಲ್ ಹಬ್, ಎಜುಕೇಷನ್ ಹಬ್ ಅಂತೆಲ್ಲ ಕರೀತಾರೆ. ಆದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಎಲ್ಲವೂ ಕೂಡ ಖಾಸಗಿ ಒಡೆತನದ್ದಾಗಿರ್ತದೆ. ಆದ ಕಾರಣ ಇದು ಬಹಳ ಕಾಲದ ಬೇಡಿಕೆ ಆಗಿರ್ತದೆ. ಮಂಗಳೂರಲ್ಲಿ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅದು ಎಲ್ಲಿ ಬೇಕಾದರೂ ಆಗ್ಬೋದು. ಇವಾಗ ಇವಾಗ ಇರುವಂಥ ಜಿಲ್ಲೆಯಲ್ಲಿ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್, ಕಳೆದ ಬಜೆಟ್ನಲ್ಲಿ ನಾಲ್ಕು ಐದು ಜಿಲ್ಲೆಗಳಿಗೆ ಸರ್ಕಾರಿ ಮೆಡಿಕಲ್ ಕಾಲೇಜನ್ನು ಸರ್ಕಾರ ಘೋಷಣೆ ಮಾಡಿದೆ. ಆದರೆ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಕೈಬಿಟ್ಟಿದೆ. ಇತ್ತೀಚೆಗೆ ನೀವು ನೋಡಿರ್ಬೋದು, ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಚಾರದಲ್ಲಿ ದೊಡ್ಡ ಚರ್ಚೆಯೇ ಆಗ್ತಾ ಇದೆ. ಆದರೆ ನಮ್ಮ ಜನಪ್ರತಿನಿಧಿಗಳು ಇದರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಅಂದ್ರೆ ಜನಪ್ರತಿನಿಧಿಗಳು ಇಲ್ಲಿ ಖಾಸಗಿ ಒಡೆತನದ ಏನು ವಿದ್ಯಾಸಂಸ್ಥೆಗಳು, ಆಸ್ಪತ್ರೆಗಳಿದೆ, ಅದರ ಬಗ್ಗೆ ಮಾತ್ರ ಅವರು ಏನು ಮುತುವರ್ಜಿ ವಹಿಸ್ತಾರೆ ವಿನಃ ಒಂದು ಸರ್ಕಾರಿ ವಿದ್ಯಾಸಂಸ್ಥೆಗಳು ಇಲ್ಲಿ ಬರಬೇಕು ಅಂತ ಹೇಳುವ ನಿಟ್ಟಿನಲ್ಲಿ ಯಾರಿಗೂ ಇಲ್ಲಿ ಕಾಳಜಿ ಇಲ್ಲ. ಆದ ಕಾರಣ ಸರ್ಕಾರದ ಮುಂದೆ ಈ ಪತ್ರಿಕಾಗೋಷ್ಠಿಯ ಮೂಲಕ ನಾವು ಇಡುವಂತ ಬೇಡಿಕೆ, ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜು ಮತ್ತು ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ಸರ್ಕಾರಿ ಆಸ್ಪತ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸ್ಥಾಪನೆ ಆಗಬೇಕು ಅಂತ ಹೇಳುವಂತ ಒಂದು ಪ್ರಬಲ ಬೇಡಿಕೆಯನ್ನು ಈ ಮೂಲಕ ನಾವು ಸರ್ಕಾರಕ್ಕೆ ಇಡ್ತಾ ಇದ್ದೇವೆ. ಮತ್ತೊಂದು, ದಕ್ಷಿಣ ಕನ್ನಡ ಜಿಲ್ಲೆ ಪ್ರವಾಸೋದ್ಯಮಕ್ಕೆ ಇಲ್ಲಿ ವಿಪುಲ ಅವಕಾಶಗಳಿದೆ. ದೊಡ್ಡ ಮಟ್ಟದ ಪ್ರವಾಸೋದ್ಯಮವನ್ನು ಅಭಿವೃದ್ಧಿಪಡಿಸಲಿಕ್ಕೆ ಬೇಕಾದಂತಹ ಅವಕಾಶಗಳಿದೆ. ಮಂಗಳೂರಲ್ಲಿ ಒಂದು ಆ, ಪ್ರವಾಸೋದ್ಯಮಕ್ಕೆ ಬೇಕಾದಂತಹ ದೊಡ್ಡ ಮಟ್ಟದ ಒಂದು ಯೋಜನೆಯನ್ನು ತಾಂತ್ರಿಕ ತಜ್ಞ ತಜ್ಞರಿಂದ ಸಲಹೆ ಪಡೆದು ಮಾಡಬೇಕು. ಅದೇ ರೀತಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಕೂಡ ಆ, ಮಂಗಳೂರನ್ನು ಗುರುತಿಸುವಂತ ಒಂದು ಕೆಲಸ ಮಾಡಬಹುದು. ಇಲ್ಲಿ ಹಾರ್ಬರ್ ಇದೆ, ಏರ್ಪೋರ್ಟ್ಗಳಿದೆ, ಸಾರಿಗೆ ವ್ಯವಸ್ಥೆ ಇದೆ, ಎಲ್ಲ ವ್ಯವಸ್ಥೆಗಳು ಕೂಡ ಇದೆ. ಆದ ಕಾರಣ ಇದನ್ನೊಂದು ಪ್ರವಾಸೋದ್ಯಮ ಅಭಿವೃದ್ಧಿಯ ನಿಟ್ಟಿನಲ್ಲಿ ಕನಿಷ್ಠ ಪಕ್ಷ ಒಂದು ಮೂರು ಸಾವಿರ ಕೋಟಿ ರೂಪಾಯಿಯ ಒಂದು ಯೋಜನೆಯನ್ನು ಮುಂದಿನ ಬಜೆಟ್ನಲ್ಲಿ ಘೋಷಿಸಬೇಕು ಅಂತ ನಾವು ಆಗ್ರಹಿಸ್ತಾ ಇದ್ದೇವೆ. ಅದೇ ರೀತಿ ಮಂಗಳೂರಲ್ಲಿ ಒಂದು ರೈಲ್ವೆ, ಈಗ ಮಂಗಳೂರು ವಲಯ ಅಂತ ಹೇಳುವಂಥದ್ದು ರೈಲ್ವೆ ವಲಯ ಇಲ್ಲ ಮಂಗಳೂರಿಗೆ. ಪಾಲಕ್ಕಾಡ್ ಒಂದು ಕಡೆಯಲ್ಲಿ, ಮಂಗಳೂರು ನಗರ ಇರುವಂಥದ್ದು ಪಾಲಕ್ಕಾಡ್ ರೈಲ್ವೆ ವಲಯದ ವ್ಯಾಪ್ತಿಯಲ್ಲಿ, ಮತ್ತೆ ಆಚೆ ಹೋದ್ರೆ ಅದು ಕೊಂಕಣ ರೈಲ್ವೆ ಆಗ್ತದೆ, ಮತ್ತೆ ಈ ಕಡೆ ಬಂದ್ರೆ ಮೈಸೂರು ರೈಲ್ವೆ ಆಗ್ತದೆ. ಆದ ಕಾರಣ ಮಂಗಳೂರು ಮೊದಲೇ ಬ್ರಿಟಿಷರ ಕಾಲದಲ್ಲೇ ಬಹಳ ಒಂದು ಕೇಂದ್ರವಾದಂತಹ ಒಂದು ಪ್ರದೇಶ. ಈ ಮಂಗಳೂರನ್ನು ಒಂದು ಹೊಸ ವಲಯವನ್ನಾಗಿ ಘೋಷಿಸಿದ್ರೆ ಹೊಸ ಹೊಸ ಯೋಜನೆಗಳು ಮಂಗಳೂರಿಗೆ ಬರ್ತದೆ. ಈಗ ಮಂಗಳೂರಿಗೆ ಹೊಸ ಹೊಸ ರೈಲ್ವೆ ಯೋಜನೆಗಳು ಬರ್ತಾ ಇಲ್ಲ, ಹೊಸ ಏನು ರೈಲ್ವೆ ಮಾರ್ಗಗಳು ಬರ್ತಾ ಇಲ್ಲ. ಒಂದು ವೇಳೆ ಪಾಲಕ್ಕಾಡು ಅನ್ನು ವಿಭಜಿಸಿಕೊಂಡು ಮಂಗಳೂರನ್ನು ಮಾಡಿದರೆ ಇಲ್ಲಿ ಹಲವಾರು ಕನ್ನಡಿಗರಿಗೆ ಅಲ್ಲಿ ಉದ್ಯೋಗ ಬರ್ತದೆ, ಸ್ಥಳೀಯವಾಗಿ ಅಲ್ಲಿ ಅಧಿಕಾರಿಗಳು ಬರ್ತಾರೆ. ಆ ನಂತರ ಮಂಗಳೂರನ್ನು ಕೂಡ ಸ್ವಲ್ಪ ಡೆವಲಪ್ಮೆಂಟ್ ಮಾಡಲಿಕ್ಕೆ ಸಾಧ್ಯವಿದೆ ರೈಲ್ವೆ ವಿಭಾಗದಲ್ಲಿ. ಆದ ಕಾರಣ ಮಂಗಳೂರನ್ನು ಒಂದು ಪ್ರತ್ಯೇಕ ರೈಲ್ವೆ ವಲಯವನ್ನಾಗಿ ಮಾಡಬೇಕು ಅಂತ ಹೇಳುವಂತ ಒಂದು ಪ್ರಮುಖ ಎಂಟು ಬೇಡಿಕೆಗಳನ್ನು ನಾವು ಈ ಮೂಲಕ ಸರ್ಕಾರದ ಮುಂದೆ ಇಡ್ತಾ ಇದ್ದೇವೆ. ಇದು ದಕ್ಷಿಣ Kannada ಜಿಲ್ಲೆಯ ಜನತೆಯ ಬಹಳ ಕಾಲದ ಒಂದು ಬೇಡಿಕೆಯಾಗಿರ್ತದೆ. ಮತ್ತೊಂದು, ದಕ್ಷಿಣ Kannada ಜಿಲ್ಲೆಯಲ್ಲಿ ಈಗ ತಮಗೆಲ್ಲ ಗೊತ್ತಿರ್ಬೋದು, ಗಾಂಜಾ, ಡ್ರಗ್ಸ್, ಈ ಅಮಲು ಪದಾರ್ಥಗಳ ಹಾವಳಿ ಎಷ್ಟು ಮಿತಿ ಮೀರ್ತಾ ಇದೆ ಅಂತ ಹೇಳಿದ್ರೆ ಟೀನೇಜಿನ ಮಕ್ಕಳು ಕೂಡ ಇದಕ್ಕೆ ಬಲಿಯಾಗ್ತಾ ಇದ್ದಾರೆ. ಎಂಟನೇ ಕ್ಲಾಸ್, ಒಂಬತ್ತನೇ ಕ್ಲಾಸಿನಲ್ಲಿ ಕಲಿಯುವಂತಹ ಮಕ್ಕಳು ಕೂಡ ಇವತ್ತು ಆ ಅಮಲು ಪದಾರ್ಥಗಳ ದಾಸರಾಗುವಂತಹ ಒಂದು ವ್ಯವಸ್ಥೆ ಇಲ್ಲಿ ನಡೀತಾ ಇದೆ. ಅಂದ್ರೆ ಇದರ ಹಿನ್ನೆಲೆಯಲ್ಲಿ ದೊಡ್ಡ ದೊಡ್ಡ ಶಕ್ತಿಗಳಿದೆ. ಇದು ಏನು ಪೊಲೀಸರು ಬಂಧಿಸುವಂತಹ ಆ ಒಂದೆರಡು ಪೆಡ್ಲರ್ಗಳ ವಿಚಾರಗಳು ಮಾತ್ರ ಅಲ್ಲ, ದೊಡ್ಡ ದೊಡ್ಡ ಶಕ್ತಿಗಳಿದೆ ಇದರ ಹಿನ್ನೆಲೆಯಲ್ಲಿ. ಅದನ್ನು ಅವರನ್ನು ಕಾನೂನಿನ ಚಕು ಚೌಕಟ್ಟಿನಲ್ಲಿ ತರಬೇಕು ಅಂತಾದ್ರೆ ದಕ್ಷಿಣ Kannada ಜಿಲ್ಲೆಯಲ್ಲಿ ಒಂದು ಮಾದಕ ದ್ರವ್ಯಗಳ ನಿಯಂತ್ರಣಕ್ಕೆ ಒಂದು ಕಾರ್ಯಪಡೆ, ವಿಶೇಷ ಕಾರ್ಯಪಡೆಯನ್ನು ರಚಿಸಬೇಕು. ಅದೇ ರೀತಿ ಇದನ್ನು ನಿಯಂತ್ರಿಸಲಿಕ್ಕೆ ವಿಶೇಷವಾದ ಯೋಜನೆಗಳನ್ನು ಹಾಕಿಕೊಳ್ಬೇಕು ಅಂತ ಸರ್ಕಾರದ ಮುಂದೆ ಕೇಳ್ತಾ ಇದ್ದೇವೆ. ಅಂದ್ರೆ ಇದು ಮುಂದೆ ಇದೇ ರೀತಿ ಹೋದ್ರೆ ಇದರಲ್ಲಿ ದೊಡ್ಡ ಅಪಾಯಗಳಾಗುವಂತ ಸಾಧ್ಯತೆ ಇದೆ. ಯುವ ಜನತೆ ಸಂಪೂರ್ಣವಾಗಿ ಈ ಡ್ರಗ್ಸ್ಗೆ ಬಲಿಯಾಗ್ತಾ ಇದ್ದಾರೆ. ನಾಳೆ ಏನಾಗ್ಬೋದು, ನಮ್ಮ ಮಕ್ಕಳು ಏನಾಗ್ಬೋದು, ಅಥವಾ ಈ ಸಮಾಜ ಏನಾಗ್ಬೋದು ಅಂತ ಹೇಳುವಂತ ಒಂದು ಆತಂಕ ಆಗಿರ್ತದೆ ಕಾಡ್ತಾ ಇರುವಂತದ್ದು. ಆದ ಕಾರಣ ಇದರ ಬಗ್ಗೆ ಪೊಲೀಸರು ಕೂಡ ವಿಶೇಷವಾದಂತಹ ಕಾಳಜಿ ವಹಿಸಬೇಕು, ಜಿಲ್ಲಾಡಳಿತ ಕೂಡ ವಿಶೇಷವಾದಂತಹ ಕಾಳಜಿ ವಹಿಸಿ ಇದಕ್ಕೆ ಒಂದು ವಿಶೇಷ ಜಾಗೃತಿಯನ್ನು ಪ್ರತಿ ಗ್ರಾಮ ಮಟ್ಟದಲ್ಲಿ ಮೂಡಿಸುವಂತಹ, ಪ್ರತಿ ವಿದ್ಯಾಸಂಸ್ಥೆಗಳಲ್ಲಿ ಮೂಡಿಸುವಂತಹ ಒಂದು ಕೆಲಸವು ಇದರ ಬಗ್ಗೆ ಆಗಬೇಕು.